ಬಾಲಿವುಡ್ನಲ್ಲಿ ಮದುವೆಗೂ ಹೊಸದಲ್ಲ, ವಿಚ್ಛೇದನಗಳು ಹೊಸದಲ್ಲ. ಇನ್ನೂ ಅಚ್ಚರಿಯ ವಿಚಾರವೆಂದರೆ ಭಾರತೀಯ ಸಿನಿರಂಗದಲ್ಲಿ ಮದುವೆಗೂ ಮುನ್ನವೇ ಪ್ರೆಗ್ನೆಂಟ್ ಆದ ನಟಿಯರೂ ಇದ್ದಾರೆ. ಅವರ ಲಿಸ್ಟ್ ಇಲ್ಲಿದೆ. ಈ ಪಟ್ಟಿಯಲ್ಲಿ ಖಂಡಿತವಾಗಿ ಮೊದಲಿಗೆ ಬರುವ ಹೆಸರು ಸೌಂದರ್ಯವತಿ ಶ್ರೀದೇವಿ. ಬೋನಿ ಕಪೂರ್ರನ್ನು ಮದುವೆಯಾಗುವ ಮುನ್ನವೇ ತಾವು ಗರ್ಭಿಣಿಯಾಗಿದ್ದೆ ಎನ್ನುವುದನ್ನು ಸ್ವತಃ ಅವರೇ ಒಪ್ಪಿಕೊಂಡಿದ್ದರು. ಬಾಲಿವುಡ್ ನಟಿ ಹಾಗೂ ಬ್ಯೂಟಿ ಪೇಜೆಂಟ್ ಸೆಲಿನಾ ಜೇಟ್ಲಿ ಕೂಡ ಮದುವೆಗೂ ಮುನ್ನ ಪ್ರೆಗ್ನೆಂಟ್ ಆದ ನಟಿ. 2011ರಲ್ಲಿ ದುಬೈ ಮೂಲದ ಆಸ್ಟ್ರಿಯನ್ ಬಾಯ್ಫ್ರೆಂಡ್ ಪೀಟರ್ ಹಾಗ್ನನ್ನು ಮದುವೆಯಾಗಿದ್ದರು. ಈ ವೇಳೆ ಅವರು ಗರ್ಭಿಣಿಯಾಗಿದ್ದರು. ಇನ್ನು ಮಹಿಮಾ ಚೌಧರಿ ವಿಚಾರದಲ್ಲೂ ಹೀಗೆ ಆಗಿತ್ತು. 2006ರಲ್ಲಿ ಸಡನ್ ಆಗಿ ಮಹಿಮಾ ಚೌಧರಿ ಬಾಬಿ ಮುಖರ್ಜಿಯನ್ನು ಮದುವೆಯಾಗುತ್ತಿದ್ದಾರೆ ಎನ್ನುವ ಸುದ್ದಿ ಬಂದಿತು. ಕೊನೆಗೆ ಗೊತ್ತಾಗಿದ್ದೇನೆಂದರೆ ಮದುವೆಗೂ ಮುನ್ನ ಈಕೆ ಗರ್ಭಿಣಿಯಾಗಿದ್ದರು. ನಟಿ ಕಲ್ಕಿ ಕೊಚನ್ ಬಗ್ಗೆ ಈಗಿನವರಿಗೆ ಹೆಚ್ಚಾಗಿ ಗೊತ್ತಿಲ್ಲ. ಜಿಂದಗಿ ನಾ ಮಿಲೇಗಿ ದುಬಾರಾ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಈಕೆ ಕೂಡ ಮದುವೆಗೂ ಮುನ್ನ ಪ್ರೆಗ್ನೆಂಟ್ ಆಗಿದ್ದರು. ನಟಿ ಸಾರಿಕಾ ಕಮಲ್ ಹಾಸನ್ ಅವರ ಮಾಜಿ ಪತ್ನಿ. ಕಮಲ್ ಹಾಸನ್ ಮೊದಲ ಪತ್ನಿಯ ಜೊತೆಯ ಇರುವಾಗಲೇ ಸಾರಿಕಾ ಜೊತೆ ಸಂಬಂಧ ಹೊಂದಿದ್ದರು. ಶ್ರುತಿ ಹಾಸನ್ ಜನ್ಮಕ್ಕೂ ಕಾರಣರಾಗಿದ್ದರು. ಎರಡನೇ ಪುತ್ರಿ ಅಕ್ಷರಾ ಹಾಸನ್ ಹುಟ್ಟಿದ ಬಳಿಕವೂ ಇಬ್ಬರು ಮದುವೆಯಾಗಿದ್ದರು. ನಟ ರಣವೀರ್ ಶೋರೆ ಅವರೊಂದಿಗೆ ಡೇಟಿಂಗ್ನಲ್ಲಿ ಇರುವಾಗಲೇ ಒಂದು ದಿನ ಖಾಸಗಿ ಸಮಾರಂಭದಲ್ಲಿ ಕೊಂಕಣ್ ಸೆನ್ ಶರ್ಮಾ ಹಾಗೂ ರಣವೀರ್ ಶೋರೆ ವಿವಾಹವಾಗಿದ್ದರು. ಅದಾದ ಕೆಲವೇ ತಿಂಗಳಲ್ಲಿ ತಮ್ಮ ಮೊದಲ ಮಗುವನ್ನು ಬರಮಾಡಿಕೊಂಡಿದ್ದರು. ನೇಹಾ ಧೂಪಿಯಾ ಹಾಗೂ ಅಂಗದ್ ಬೇಡಿ ವಿವಾಹ ಕೂಡ ಇದೇ ಕಾರಣಕ್ಕಾಗಿ ನಡೆದಿತ್ತು. ನೇಹಾ ಧೂಪಿಯಾ ಸಡನ್ ಆಗಿ ಮದುವೆಯ ದಿನ ಘೋಷಣೆ ಮಾಡಿದ ಇವರು ಮೊದಲ ಟ್ರೈಮಿಸ್ಟರ್ನಲ್ಲಿದ್ದರು. ನಟಿ ದಿಯಾ ಮಿರ್ಜಾ ವಿಚಾರ ಕೂಡ ಇದೇ ಆಗಿತ್ತು. ಬಾಯ್ಫ್ರೆಂಡ್ ವೈಭವ್ ರೇಖಿಯನ್ನು ಮದುವೆಯಾಗುವ ವಿಚಾರ ಮಾಡುತ್ತಿದ್ದಾಗಲೇ ಗರ್ಭಿಣಿ ಎನ್ನುವುದು ಗೊತ್ತಾಗಿತ್ತು. ಬಳಿಕ ಮದುವೆ ಮುದ್ರೆ ಒತ್ತಿದ್ದರು. ಅಮೃತಾ ಅರೋರಾ ಕೂಡ ತಮ್ಮ ಮದುವೆಯನ್ನು ಗುಟ್ಟಾಗಿ ಇರಿಸಿದ್ದರು. ಶಕೀಲ್ ಅರೋರಾರನ್ನು ವಿವಾಹವಾದ ಬಳಿಕ ಈಕೆ ಗರ್ಭಿಣಿ ಎನ್ನುವುದು ಗೊತ್ತಾಗಿತ್ತು. ಮದುವೆಗೂ ಮುನ್ನ ಗರ್ಭಿಣಿಯಾದ ನಟಿಯರ ವಿಚಾರಕ್ಕೆ ಬಂದರೆ ನೀನಾ ಗುಪ್ತಾ ಇದರಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುತ್ತಾರೆ. ವಿವಿಯನ್ ರಿಚರ್ಡ್ಸ್ ಜೊತೆ ಮದುವೆಗೂ ಮುನ್ನ ನಡೆಸಿದ ಸಂಬಂಧದಿಂದ ಇವರು ಗರ್ಭಿಣಿಯಾಗಿದ್ದರು. ಆದರೆ ಮದುವೆಯಾಗಲು ಸಾಧ್ಯವಾಗಿರಲಿಲ್ಲ. ನಟಿ ನತಾಶಾ ಸ್ಟಾಂಕೋವಿಕ್ ಕೂಡ ಈ ಲಿಸ್ಟ್ನಲ್ಲಿದ್ದಾರೆ. ಕ್ರಿಕೆಟಿಗ ಹಾರ್ದಿಕ್ ಪಾಂಡ್ಯರನ್ನು ವಿವಾಹವಾಗುವ ಮುನ್ನವೇ ಇವರು ಗರ್ಭಿಣಿಯಾಗಿದ್ದರು. ಇದನ್ನು ಮುಕ್ತವಾಗಿಯೂ ಹೇಳಿಕೊಂಡಿದ್ದರು. ನಟಿ ಆಲಿಯಾ ಭಟ್ ಅವರದ್ದು ಇದೇ ಕತೆ. ರಣಬೀರ್ ಕಪೂರ್ ಅವರ ಮೊದಲ ಮಗುವಿಗೆ ಆಲಿಯಾ ಭಟ್ ಗರ್ಭಿಣಿ ಎಂದು ಗೊತ್ತಾದ ಬಳಿಕ ಮದುವೆ ಫಿಕ್ಸ್ ಮಾಡಿಕೊಂಡಿದ್ದರು. ಗೇಬ್ರಿಯೆಲಾ ಡಿಮೆಟ್ರಿಯಾಡ್ಸ್ ನಟ ಅರ್ಜುನ್ ರಾಂಪಾಲ್ ಅವರ ಪತ್ನಿ. ತಾವು ಗರ್ಭಿಣಿ ಎಂದು ಗೊತ್ತಾದ ಬಳಿಕ ತೀರಾ ಸರಳ ಸಮಾರಂಭದಲ್ಲಿ ಇವರಿಬ್ಬರೂ ವಿವಾಹವಾಗಿದ್ದರು. ಬಾಲಿವುಡ್ನಲ್ಲಿ ಮದುವೆಗೂ.
ನೀತು ವನಜಾಕ್ಷಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಬಿಗ್ ಬಾಸ್ 10ನೇ ಸೀಸನ್ನಲ್ಲಿ ಸಖತ್ ಫೇಮಸ್ ಆಗಿರುವ ಇವರು ಒಬ್ಬ ಯಶಸ್ವಿ ಉದ್ಯಮಿ ಹಾಗೂ ಟ್ಯಾಟೂ ಆರ್ಟಿಸ್ಟ್. ಬಿಗ್ ಬಾಸ್ ಮನೆಯಲ್ಲಿ 7 ವಾರಗಳು ಕಳೆದ ನೀತು ಅವರು ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದರು. ಮಿಸ್ ಇಂಟರ್ನ್ಯಾಷನಲ್ ಕಿರೀಟ ತೊಟ್ಟ ಭಾರತದ ಮೊದಲ ಮಂಗಳಮುಖಿ ಎನ್ನುವ ಹೆಗ್ಗಳಿಕೆಗೆ ನೀತು ಪಾತ್ರರಾಗಿದ್ದಾರೆ. ಕಿರುತೆರೆ ಪ್ರೇಕ್ಷಕರ ಮೆಚ್ಚಿನ ನೀತು ಅವರನ್ನು ಒಂದಿಷ್ಟು ಜನ ಮಮ್ಮಿ ಮಮ್ಮಿ ಎಂದು ಕರೆಯುತ್ತಿದ್ದರು. ಹೀಗಾಗಿ ಅವರಿಗೆ ಮಕ್ಕಳಿದ್ದಾರಾ ಎನ್ನುವ ಪ್ರಶ್ನೆ ಎಲ್ಲರಲ್ಲಿತ್ತು. ಈ ಬಗ್ಗೆ ಸ್ವತಃ ನೀತು ವನಜಾಕ್ಷಿ ಸ್ಪಷ್ಟನೆ ನೀಡಿದ್ದಾರೆ. ನ್ಯೂಸ್ ಫಸ್ಟ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಅವರು, ನಮ್ಮ ಸಮುದಾಯದಲ್ಲಿ ಈ ಮನೆ ಬಿಟ್ಟು ಓಡಿ ಬಂದಿರುತ್ತಾರೆ. ಅವರಿಗೆ ಗೊತ್ತಿರುವುದಿಲ್ಲ ಹೇಗೆ ಜೀವನ ಮಾಡಬೇಕು, ಹೇಗೆ ಬದುಕಬೇಕು ಅಂತ. ನಾವೆಲ್ಲ ಮೊದಲೇ ನಮ್ಮ ಸಮುದಾಯಕ್ಕೆ ಬಂದಿರುತ್ತೇವೆ. ಅಲ್ಲಿ ನಮಗೆ ಒಂದು ರೀತಿಯ ರೀತಿ ರಿವಾಜು ಹೇಳಿಕೊಟ್ಟಿರುತ್ತಾರೆ. ಯಾರೇ ಬಂದರೂ ಅವರಿಗೆ ಒಳ್ಳೆಯದನ್ನೇ ಹೇಳಿಕೊಡಬೇಕು ಎಂದು. ನಮ್ಮ ಗುರುಗಳು ಅಷ್ಟೇ ನಮಗೆ ಒಳ್ಳೆಯದನ್ನೇ ಹೇಳಿಕೊಟ್ಟಿದ್ದಾರೆ. ಅವರಿಗೆ ನಾವು ನಮ್ಮ ಮಮ್ಮಿ ಅಂತಾನೇ ಕರೆಯುವುದು. ನಮ್ಮ ಹೆತ್ತ ತಾಯಿ ಒಬ್ಬರಾದರೆ ಅವರು ನಮಗೆ ಇನ್ನೊಬ್ಬ ತಾಯಿ ಎನ್ನುವ ರೀತಿ. ಆ ರೀತಿ ಮನೆ ಬಿಟ್ಟು ಓಡಿ ಬಂದಿರುತ್ತಾರಲ್ಲ, ಅವರು ನನಗೆ ಅಮ್ಮ ಅಮ್ಮ ಅಂತ ಕರೆಯುತ್ತಾರೆ. ಅವರಿಗೆ ನಾವು ಒಳ್ಳೆಯದನ್ನು ಹೇಳಿಕೊಡಬೇಕು. ಕೆಟ್ಟ ದಾರಿ ತುಳಿಯಬೇಡಿ, ಒಳ್ಳೆಯ ಕೆಲಸ ಮಾಡಿ, ವಿದ್ಯಾಭ್ಯಾಸ ಮುಗಿಸಿ. ಆ ರೀತಿ ಒಳ್ಳೆ ಬುದ್ಧಿಯನ್ನು ನಾವು ಅವರಿಗೆ ಹೇಳಿ ಕೊಡಬೇಕಾಗುತ್ತದೆ. ಒಬ್ಬ ತಾಯಿ ಏನು ಕೆಲಸ ಮಾಡುತ್ತಾಳೆ, ಆ ಕೆಲಸ ನಾನು ಮಾಡುತ್ತಿದ್ದೇನೆ. ನಮ್ಮನ್ನು ಯಾರು ಅಮ್ಮ ಅಂತ ಕರೆಯುತ್ತಿರುತ್ತಾರೆ, ಅದು ಸಮುದಾಯದಲ್ಲಿ ಆಗುತ್ತದೆ. ದೊಡ್ಡವರು ಚಿಕ್ಕವರು ಅಂತ ಏನೂ ಇರುವುದಿಲ್ಲ. ಯಾರು ಮೊದಲು ಸೇರಿರುತ್ತಾರೆ ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತದೆ. ಅವರಿಗೆ ಅನುಭವ ಜಾಸ್ತಿ ಇರುತ್ತದೆ. ಜಾಸ್ತಿ ಮರ್ಯಾದೆ ಕೊಡಬೇಕಾಗುತ್ತದೆ. ನನಗಿಂತ ಮುಂಚೆ ಬಂದವರಿಗೆ ನಾನು ಎಂದಿಗೂ ಮರ್ಯಾದೆ ಕೊಡುತ್ತೇನೆ. ಹೋದ ತಕ್ಷಣ ಗೌರವ ಕೊಡುತ್ತೇವೆ, ಅವರಿಂದ ಆಶೀರ್ವಾದ ಪಡೆಯುತ್ತೇವೆ. ಯಾಕೆಂದರೆ ಅವರು ನಮಗೆ ಒಳ್ಳೆಯದು ಹೇಳಿಕೊಡುತ್ತಾರೆ ಎಂದರೆ ಅವರು ನಮಗೆ ತಾಯಿ ತರನೇ. ಹಾಗೆ ನಾನು ಸಹ ಎಷ್ಟೋ ಜನಕ್ಕೆ ಹೇಳಿಕೊಡುತ್ತೇನೆ. ಹಾಗಾಗಿ ನನಗೆ ಮಕ್ಕಳಿದ್ದಾರೆ. ಅವರೆಲ್ಲ ಪ್ರೀತಿಯಿಂದ ಮಮ್ಮಿ ಅನ್ನುತ್ತಾರೆ. ನಾನು ಬಿಗ್ ಬಾಸ್ನಿಂದ ಬಂದ ತಕ್ಷಣ ಓಡಿ ಬಂದು ನೀವು ಅಲ್ಲಿ ಹಿಂಗಿರಬೇಕಿತ್ತು, ಹಂಗೆ ಇರಬೇಕಿತ್ತು ಅಂತೆಲ್ಲ ಖುಷಿಯಾಗಿದ್ದರು. ನನಗಿಂತ ಜಾಸ್ತಿ ಅವರಿಗೆ ಎಕ್ಸೈಟ್ಮೆಂಟ್ ಇತ್ತು ಎಂದು ಹೇಳಿದರು. ನೀತು.